ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಫೆಬ್ರವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಕಲಾಮಂದಿರದ ಕಿರುರಂಗಮಂದಿರದಲ್ಲಿ ಜಿಲ್ಲಾಡಳಿತ ವತಿಯಿಂದ ಏರ್ಪಡಿಸಿದ್ದ ಸಂತ ಸೇವಾಲಾಲ್ ಜಯಂತಿ ಕಾರ್ಯಕ್ರಮದಲ್ಲಿ ಶಾಸಕ ಕೆ ಹರೀಶ್ ಗೌಡ ಸಂತ ಸೇವಾಲಾಲ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಎನ್ ಮಂಜೇಗೌಡ, ಶ್ರೀಶಕ್ತಿ ಪೀಠದ ಶಿವಪ್ರಕಾಶ್ ಮಹಾರಾಜ್ ಸ್ವಾಮೀಜಿ, Kannada ಮತ್ತು ಸಂಸ್ಕೃತಿಯ ಇಲಾಖೆಯ ಜಂಟಿ ನಿರ್ದೇಶಕ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಸಹಾಯಕ ನಿರ್ದೇಶಕ ಡಾಕ್ಟರ್ ಎಂಡಿ ಸುದರ್ಶನ್, ಬಂಜಾರ ಸೇವಾ ಸಂಘದ ಅಧ್ಯಕ್ಷ ಎಂ ಸುಂದರ್, ಉಪಾಧ್ಯಕ್ಷ ತೇಜಾನಾಯಕ್, ಕಾರ್ಯದರ್ಶಿ ಎಂ ಅನಿಲ್, ಬಂಜಾರ ಸಮುದಾಯದ ಖಜಾಂಚಿ ಕಾವೇರಿಬಾಯಿ, ಬಂಜಾರ ಮಹಿಳಾ ಸಂಘದ ಅಧ್ಯಕ್ಷೆ ಧರಣಿಬಾಯಿ ಸುದರ್ಶನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾಡಿನ ಸಮಸ್ತ ಜನತೆಗೆ ಸಂತ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವ ನಿಮಿತ್ತ ಎಲ್ರಿಗೂ ಶುಭಾಶಯಗಳು. ಇವತ್ತು mysuru ನಗರಿಯಲ್ಲಿ ಏನು ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ಜಿಲ್ಲೆ ಜಿಲ್ಲಾಧ್ಯಕ್ಷರು ಶ್ಯಾಮ್ ಸುಂದರ್ ನಾಯಕರು, ಎಂ ಸುಂದರ್ ಎಂ ಸುಂದರ್ ನಾಯಕ್ ಸಾಹೇಬರು ಏನು ಇವತ್ತು ಜಿಲ್ಲಾಡಳಿತ ಮತ್ತು ಬಂಜಾರ ಸಮುದಾಯದ ಎಲ್ಲ ಜಂಟಿ ಸಹಯೋಗದಲ್ಲಿ ಇವತ್ತಿನ ಸಂತ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನೆರವೇರ್ತಾ ಇದೆ.
ಜಿಲ್ಲೆಯ ಅಧ್ಯಕ್ಷ ಸುಂದರ್ ಎಂ ಸುಂದರ್ ಎಂ ಸುಂದರ್
ಇದಕ್ಕೆ ನಮ್ಮ ಸಮಾಜ ವತಿಯಿಂದ ತಾಯಂದ್ರೆಲ್ಲ ಗೋಧಿ ಸಸಿಯನ್ನು ಹಾಕೊಂಡಿದ್ದಾರೆ. ಗೋಧಿ ಸಸಿ ಹಾಕೋದೇ ಒಂದು ವಿಶಿಷ್ಟ. ಏನಂತಂದ್ರೆ ನಮ್ಮ ನಾಡು ಮನುಕುಲ ಮಳೆ ಬೆಳೆ ಸಂಪೂರ್ಣವಾಗಿ ಹಸಿರುಮಯವಾಗಿರಲಿ ನಾಡು ಅಂತೇಳಿ ಇದನ್ನ ನಾವು ನಮ್ಮ ತಾಯಂದ್ರೆಲ್ಲ ಒಂಬತ್ತು ದಿವಸ ವ್ರತ ಮಾಡಿ ಸಂತ ಸೇವಾಲಾಲ ಹೆಸರ ಮೇಲೆ ವ್ರತ ಮಾಡಿ ಗೋಧಿ ಸಸಿಯನ್ನ ಹಾಕಿರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದ ಮೂಲಕ ನಾವೊಂದು ಸಂದೇಶ ಸಾರುವುದು ಏನಂತಂದ್ರೆ, ಇಡೀ ನಾಡಿನಲ್ಲಿ ಎಲ್ಲಾ ಮಲಕು ಮನುಕುಲಕ್ಕೆ ಪಶು ಪ್ರಾಣಿಗಳಿಗೆ ಹಸಿ ಮಳೆ ಬೆಳೆ ಸಂಪೂರ್ಣವಾಗಿ ಭಗವಂತ ಸೇವಾಲಾಲ್ ಮಹಾರಾಜರು ಇಡೀ ಬರೇ ಬಂಜಾರ ಸಮುದಾಯಕ್ಕಷ್ಟೇ ಅಲ್ಲ, ಸೀಮಿತವಲ್ಲ, ಇಡೀ ಮನುಕುಲದ ಎಲ್ಲಾ ಸಮುದಾಯಗಳಿಗೆ ಎಲ್ಲಾ ಜನಾಂಗಕ್ಕೆ ಅವರು ಸಂದೇಶವನ್ನು ಸಾರಿದ್ದಾರೆ. ಹಾಗಾಗಿ ಎಲ್ರಿಗೂ ಒಳ್ಳೆಯದಾಗ್ಲಿ, ಮಳೆ ಬೆಳೆ ಸಂಪೂರ್ಣವಾಗಿರ್ಲಿ, ಭಗವಂತ ಸೇವಾಲಾಲನ ಆಶೀರ್ವಾದ ಇಡೀ ಮನುಕುಲಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಆಶಿಸ್ತೀನಿ. ಜೈ ಸೇವಾಲಾಲ್. ನಮ್ಮ ಹೆಸರು ಪರಮ ಪೂಜ್ಯ ಶ್ರೀ ಶಿವಪ್ರಕಾಶ್ ಮಹಾರಾಜ್, ಬಂಜಾರ ಶಕ್ತಿಪೀಠ, ಕೆ ಬಿ ತಾಂಡ, ದೂಪದಳ್ಳಿ ತಾಂಡ, ಸೆಕೆಂಡ್ ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆಯಿಂದ ಬಂದಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು KARNATAKA ದ ಸರ್ಕಾರದ ವತಿಯಿಂದ ನಮ್ಮ mysuru ಜಿಲ್ಲೆಯ Kannada ಮತ್ತು ಕಲ್ಚರ್ ಡಿಪಾರ್ಟ್ಮೆಂಟ್ ಅವರ ಕಡೆಯಿಂದ ಅವರ ಸಹಯೋಗದಲ್ಲಿ ಬಂಜಾರ ಸೇವಾ ಸಂಘ mysuru ವಿಜಯನಗರದಲ್ಲಿರುವ mysuru ಬಂಜಾರ ಸೇವಾ ಸಂಘದ ಸಹಯೋಗದೊಂದಿಗೆ ನಮ್ಮ ಜೈ ಸಿ ಸೇವಾಲಾಲ್ ರವರ ನೂರ ಎಂಬತ್ತಾರನೇ ಜಯಂತ್ಯೋತ್ಸವವನ್ನು mysuru ನಗರದಲ್ಲಿ ಈ ಕಲಾಮಂದಿರದಲ್ಲಿ ಇಟ್ಕೊಂಡಿದ್ದೀವಿ.
ಇಲ್ಲಿ ನಮ್ಮ ಹೇಳಿದ್ರಲ್ಲ ಈಗ ತೀಜ್ ಅಂತ ನಮ್ಮ ಎಲ್ಲ ಬಂಜಾರ ಮಹಿಳೆಯರು ಒಂಬತ್ತು ದಿನಗಳಿಂದ ವ್ರತ ಮಾಡಿ ಅದನ್ನು ಬೆಳೆಸಿ ನಮ್ಮ ಪೂಜ್ಯ ಗುರುಗಳಾದ ಅವರಿಗೆ ಇಲ್ಲಿ welcome ಮಾಡಿದ್ದೀವಿ. ನಮ್ಮ ಬಂಜಾರರು mysuru ಜಿಲ್ಲೆ ಅಥವಾ ಅಕ್ಕಪಕ್ಕದ ಎಲ್ಲ ಜಿಲ್ಲೆಯಿಂದ mysuru ಬಂಜಾರರು ಇಲ್ಲಿ ಬರಬೇಕು. ಸೊ ಇಲ್ಲಿ ಈ ಉತ್ಸವ ನಡೆಸಬೇಕು ಅಂತ ಹೇಳಿ ನಾವು ಸೇವಾಲಾಲರ ನಮ್ಮ ಸೇವಾಲಾಲ್ ಅವರ ಭಕ್ತಿಯಿಂದ ನಾವು ಇವತ್ತು ಪೂಜೆಯನ್ನು ಮಾಡ್ತಿದ್ದೀವಿ, ಜಯಂತಿಯನ್ನು ಮಾಡ್ತಿದ್ದೀವಿ. ಸೊ ಇದೆಲ್ಲ ನಾಡಿನ ಎಲ್ಲ ಸಮಸ್ತ ಜನರಿಗೆ ಇದು ಹಸಿರುಮಯವಾಗಲಿ ಅಂತ ಏನು ನಮ್ಮ ಸ್ವಾಮೀಜಿಗೆ ಹೇಳಿದ್ರು, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದ್ರಿಂದ ಈ ಜಯಂತಿ ಉತ್ಸವ ಹಚ್ ಹಮ್ಮಿಕೊಂಡಿದ್ದೀವಿ. ಸೊ ಇನ್ನು ಮುಂದೆ ಕೂಡ ಈ ಥರ ಕಾರ್ಯಕ್ರಮಗಳು, ಒಳ್ಳೊಳ್ಳೆಯ ಕಾರ್ಯಕ್ರಮಗಳು ನಡೆಯುತ್ತೆ. ಸೊ ಇವತ್ತು ಭಾನುವಾರ ಆದ್ರಿಂದ ಸ್ವಲ್ಪ ಲೇಟಾಗಿ ಆಗಿದೆ. ನಿಮ್ಮ ಜಿಲ್ಲಾ ಮಂತ್ರಿಗಳು, ಉಸ್ತುವಾರಿಗಳು ಅವರೆಲ್ಲ ನಾರ್ತ್ KARNATAKA ಹೋಗಬೇಕು, ಅವರು ಸಂದೇಶವನ್ನು ಕಳಿಸಿದ್ದಾರೆ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ. ಈಗ ನಮ್ಮ ಈ ಕ್ಷೇತ್ರದ ಶಾಸಕರು ಬರ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಅಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಸರ್, ನನ್ನ ಹೆಸರು ಎಂ ಸುಂದರ್ ಅಂತ, ಬಂಜಾರ ಸೇವಾ ಸಂಘದ ಅಧ್ಯಕ್ಷರು, ನಾವು ಮೈಸೂರಿನವರು.
ಅದನ್ನ ನಾವೆಲ್ಲರನ್ನು ತಿಳಿದಿದ್ದೀವಿ. ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮತ್ತೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಲಂಬಾಣಿ ಜನಾಂಗಕ್ಕೂ ಸ್ಥಾನಮಾನಗಳನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಏನು ಡೆಪ್ಟಿ ಸ್ಪೀಕರ್ ಇದ್ದಾರೆ, ನಮ್ಮ ಮಾನಪ್ಪ ಲಂಬಾಣಿ ಅವ್ರನ್ನ ಡೆಪ್ಟಿ ಸ್ಪೀಕರ್ ಆಗಿ ಆಯ್ಕೆ ಮಾಡಿ ನಿಮ್ಮ ಸಮಾಜಕ್ಕೆ ಒಂದು ಗೌರವವನ್ನ ಸೂಚಕ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಮತ್ತೆ ಈ ಬಂಜಾರ ಸಮುದಾಯದ ಒಂದು ಪ್ರಾಧಿಕಾರವನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಅದನ್ನ ಮಾಡಿದರೆ. ಅದರಲ್ಲಿ ನಾನು ಮೊನ್ನೆ ನಿಮ್ಮ ಸಂಘಕ್ಕೆ ಹೋಗಿದ್ದೆ. ನಾನು ಯಾವ್ದೋ ಒಂದು ಬೇರೆ ವಿಚಾರವಾಗಿ ಮಾತಾಡೋದಕ್ಕೆ ನಾನು ಹೋಗಿದ್ದಾಗ ನಿಮ್ಮ ಅಧ್ಯಕ್ಷರು ಇದ್ರು.
ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ನಿಮ್ಗೆಲ್ಲರೂ ಕೂಡ ನಾನು ಸ್ವಾಗತಿಸ್ತೇನೆ ಬಂಧುಗಳೇ. ನಾನು ಇಂಥ ಕಾರ್ಯಕ್ರಮಗಳಿಗೆ ನಾನು ಮಿಸ್ ಆಗಲ್ಲ. ನಾನು ಏನಕ್ಕಪ್ಪ ಅಂದ್ರೆ, ಮನುಷ್ಯ ಕಲಿಬೇಕು ಅಂದ್ರೆ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಬೇಕು, ಸೆಮಿನಾರ್ಗಳನ್ನ ಅಟೆಂಡ್ ಮಾಡಬೇಕು. ಆವಾಗ ನಮ್ಗೆ ಏನಾಗುತ್ತೆ ಅಂದ್ರೆ ಒಂದಿಷ್ಟು ಜ್ಞಾನ ಬರ್ತದೆ. ಯಾರು ಕೂಡ ಸರ್ವಜ್ಞ ಅಲ್ಲ. ಮೊನ್ನೆ ಇದೇ ವೇದಿಕೆಯಲ್ಲಿ ಸರ್ವಜ್ಞರ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ದೇಶವನ್ನು ಸುತ್ತಿ ಕೇಶವನ್ನು ಒದ್ದು ಸರ್ವಜ್ಞ ಅಂತ ಹೇಳ್ತಾರೆ. ನಾವು ಸಂತ ಸೇವಾಲಾಲ್ರವರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಬಂದು ಕೂತಾಗ ಉಪನ್ಯಾಸ ಮಾಡಿ ಬಂದಿರತಕ್ಕಂಥವ್ರು ಮತ್ತೆ ಪೂಜ್ಯ ಸ್ವಾಮೀಜಿಯವರು ಮತ್ತು ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮಾತನಾಡತಕ್ಕಂಥ ಮಾತುಗಳನ್ನ ಕೇಳಿಕೊಂಡು ಅದ್ರ ಮುಖಾಂತರ ನಮಗೂ ಕೂಡ ಒಂದು ಕೆಲವು ಒಳ್ಳೆಯ ಬುದ್ಧಿಗಳು, ಒಳ್ಳೆಯ ಮಾರ್ಗದರ್ಶನಗಳು ಸಿಗ್ತವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.